ಹಲೋ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ತಾನೇ ತೋಟಕ್ಕೆ ಬಂದೆ. ಸುಮಾರು ಟೈಮ್ ಬಂದು ಒಂದು 7 ಗಂಟೆ ಆಗಿದೆ. ಸೂರ್ಯ ಕೂಡ ಅಂತೂ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇದ್ದಾನೆ ಇವತ್ತು. ಯಾವ ರೇಂಜ್ಗೆ ಅಂದರೆ ಸುಮಾರು ಒಂದು 10 ಗಂಟೆ ಬಿಸಿಲು, ಆ ರೀತಿಯಾಗಿ ಒಳ್ಳೆ ನೀರು ಬಿಸಿಲು ಹೊಡಿತಾ ಇದೆ ಕಣ್ರಿ. ಒಳ್ಳೆ ನೀರು ಬಿಸಿಲು ಅಂತ ಕರಿತೀವಿ, ಬೆಳಗ್ಗೆ ಮುಂಜಾನೆ ಬರೋದು ಇದನ್ನ. ಏನಂದ್ರೆ ಈ ಥರ ಒಂದು ನೀರು ಬಿಸಿಲನ್ನ ಆಲ್ಮೋಸ್ಟ್ ಸಿಟಿಗಳಲ್ಲಿ ನಾವು ನೋಡೋಕ್ಕೆ ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಈ ಬೆಳಕಾದ್ರೂ ಕೂಡ ಎಲ್ಲ ಮನೆ ಮುಂದೆ ನೆರಳಿರ್ತೈತೆ ಒಂದೊಂದು ಜಾಗದಲ್ಲಿ ಅಲ್ವಾ. ನಮ್ಮ ಹಳ್ಳಿಗಳ ಕಡೆನೇ ಬೆಸ್ಟು, ಎಲ್ಲ ಬೆಳಗ್ಗೆ ಹೊತ್ತು ಬಂದು ಈ ಥರ ನೀರು ಬಿಸಿಲು ಕಾಯಿಸ್ಕೊಂಡು ಕೂತ್ಕೊಂಡಿರ್ತೀವಿ. ಅದರಲ್ಲಿ ಏನಂತ ಹೇಳಿದ್ರೆ ಚಳಿಗಾಲದಾಗ ಇನ್ನೂ ಜಾಸ್ತಿ, ಚಳಿಗಾಲದಲ್ಲಿ ಇನ್ನೂ ಜಾಸ್ತಿ ಏನು ಕೆಲಸ ಇಲ್ಲ ಅಂತ ಹೇಳಿದ್ರೆ ರಾತ್ರಿ ಎಲ್ಲ ಚಳಿನಲ್ಲಿ ನಡಗಿರ್ತೀವಿ. ಆ ಒಂದು ಚಳಿನಲ್ಲಿ ನಡಗಿ ಬೆಳಗ್ಗೆ ಹೊತ್ತು ನೀರು ಬಿಸಿಲು ಕಾಯಿಸೋದೇ ಒಂದು ಮಜಾನೇ ಬೇರೆ. ಓಕೆ ಫ್ರೆಂಡ್ಸ್, ಈಗ ತಾನೇ ತೋಟಕ್ಕೆ ಬಂದರೆ ಇವತ್ತೇನು ತೋಟದಲ್ಲಿ ಕೆಲಸ ಇಲ್ಲ, ಹಾಗಾಗಿ ಒಂದು 7 ಗಂಟೆಗೆ ಬಂದರೆ ಸ್ವಲ್ಪ ತಡವಾಗೇ ಬಂದೆ. ಏನು ಕೆಲಸ ಇಲ್ಲ ಅಂದರೆ ಇದಾವಲ್ವ ಜೀವದಾನಿಗಳು, ಕುರಿಗಳಿಗೆ ಎಲ್ಲ, ಕುರಿಗಳಿಗೆ ಮೇಕೆಗಳಿಗೆ ಮೇವು ನೋಡಬೇಕು. ಏನಪ್ಪ ಅಂತ ಹೇಳಿದ್ರೆ ನಮ್ಮ ಒಂದು ಪಾರಮೂಲ್ಯ ಕೊಯ್ದಾಕಬೇಕು ಇವತ್ತು. ಅದಕ್ಕೋಸ್ಕರ ತೋಟದ ಕಡೆ ಬಂದೆ. ಏನು ಕೆಲಸ ಇಲ್ಲ ಅನ್ನೋಂಗಿಲ್ಲ, ಕೆಲಸ ಇದ್ದೇ ಇರುತ್ತೆ. ಅಂದರೆ ಸುಮಾರು ಒಂದು ವಾರದಿಂದ ಬಿಡುವಿಲ್ಲ ಆಲ್ಮೋಸ್ಟು. ಹೇಳ್ಬೇಕಾದ್ರೆ ಸಿಕ್ಕಾಪಟ್ಟೆ ಒಂದು ಕೆಲಸ ನಮ್ಮದು ಒಂದೊಂದು ಸರಿ ಬಂದ್ಬಿಟ್ರೆ ಕೆರ್ಕೊಳಕ್ಕೂ ಕೂಡ ಪುರ್ಸೊತ್ತಿರೋದಿಲ್ಲ, ಅಷ್ಟೊಂದು ಕೆಲಸ ಬರುತ್ತೆ ಒಂದೊಂದು ಟೈಮು. ಆದರೆ ಒಂದೊಂದು ಟೈಮು ಏನು ಕೆಲಸ ಇಲ್ದಿರ ನೊಣ ಹೊಡ್ಕೊಂಡು ಕೂತಿರ್ತೀವಿ. ಆ ರೀತಿಯಾಗಿರುತ್ತೆ ನಮ್ಮ ಒಂದು ವೃತ್ತಿ. ಓಕೆ ಬನ್ನಿ, ಇವತ್ತು ನಮ್ಮ ರೊಟೀನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ನಾನು ಎಷ್ಟು ಪರಮಲ್ಕೋಬೇಕು. ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೊಂದಷ್ಟು ವೀಡಿಯೋ ಮಾಡಬೇಕಂತ ಆಸಕ್ತಿ ಇರುತ್ತೆ. ಲೈಕ್ ಮಾಡಿದ್ರೆ ನಮ್ಗೆ ಇಷ್ಟ ಆಗುತ್ತೆ, ಓ ಇಷ್ಟು ಜನಕ್ಕೆ ಇಷ್ಟ ಆಗಿದೆ, ಇಷ್ಟು ಜನ ಲೈಕ್ ಮಾಡಿದಾರ ಅಂತ ಒಂದು ಇನ್ನೂ ಸ್ವಲ್ಪ ಮೂಡ್ ಬರುತ್ತೆ ನಮ್ಗೆ, ಇನ್ನೊಂದಷ್ಟು ವೀಡಿಯೋ ಮಾಡಬೇಕು, ಇನ್ನೊಂದಷ್ಟು ವೀಡಿಯೋ ಮಾಡಬೇಕು, ಚೆನ್ನಾಗಿರೋ ಮಾಡಬೇಕು ಅಂತ. ಹಾಗಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್, ನಾನೇನು ನಿಮ್ಮನ್ನು ಹಣ ಆಸ್ತಿ ಪಾಸ್ತಿ ಏನು ಕೇಳ್ತಿಲ್ಲ, ಕೇಳ್ತಾ ಇರೋದು ಒಂದು ಲೈಕ್. ಈ ರೀತಿಯಾಗಿದೆ ನೋಡಿ ಕೆಳಗಡೆ, ಅದನ್ನು ಸುಮ್ಮನೆ ಹಿಂಗೆ ಕ್ಲಿಕ್ ಮಾಡಿರಿ ಸಾಕು. ಓಕೆ ಬನ್ನಿ ಇವಾಗ ಹೋಗೋಣ.
ಏನಾ? ಹಾ, ಕರೆಂಟಾ? ಅವ್ನಿಗೆ ಯಾವಾಗ ಮೂಡ್ ಬರ್ತೈತೆ ಅವಾಗ ಕೊಡ್ತಾನೆ. ಅಲ್ಲಿವರೆಗೂ ಕಾಯ್ಕೊಂಡು ಕೂತ್ಕೋ, ಏನು ಮಾಡ್ತೀಯ? ಏನು ಮಾಡೋಕ್ಕಾಗಲ್ಲ, ಕಾಯ್ಕೊಂಡು ಕೂತ್ಕೋ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಏ ನಮ್ಮ ಮನೆ ಬರೋಣ ಅಷ್ಟು, ಅರ್ಥ ಆಯ್ತಾ? ಕರೆಂಟ್ ಯಾವಾಗ ಬರ್ತೈತೆ ಯಾವಾಗ ಗೊತ್ತೈತೆ ಗೊತ್ತಿಲ್ಲ. ಅವ್ನ ಮೂಡ್ ಯಾವಾಗ ಬರ್ತೈತೆ ಅವಾಗ ಕೊಡ್ತಾನೆ, ಅವಾಗ ಇಸ್ಕೊ ಹೋಗು ಅಷ್ಟೇ. ಏ ಹೋಗಲ್ಲೇ ಕಿತ್ತೋದವನೇ ಹೋಗು, ಕಾಮ್ಸ್ಕೊಂಡು ಬೆಳಗ್ಗೆ ಇನ್ನೇನು ಮಾಡೋ ಕೆಲಸ ಇಲ್ಲ, ಬಂದ್ಬಿಟ್ಟಿದ್ಯಾ ತಲೆ ತಿನ್ನಾಗ. ಹಾ, ಕಿತ್ ಗುಡ್ಡೆ ಆಗ್ತಾ ಇದ್ದೀನಿ ಬಾ. ಏ ಹೋಗಲ್ಲೇ ಪೊರಡೆ ಹೋಗು.
ಏನಾ ಪಿಕ್ಚರ್ ಬಿಡ್ತಾರೆ, ಪಿಕ್ಚರ್ಕ ಟಿಕೆಟ್ ತಗೊಂಡು ಕಾಯ್ಕೊಂಡು ಕೂತಿದ್ದೀನಿ. ನಿಮ್ಮ ಅಕ್ಕನ್ ಬರ್ತಾಳಂತೆ. ಹಾಂ, ಟಿಕೆಟ್ ತಗೊಂಡು ಕಾಯ್ಕೊಂಡು ಕೂತ್ಕೊಂಡಿದ್ದೀನಿ. ಅಯ್ಯ ಲೋಪರ್ ನನ್ನ ಮಗನೇ, ಪಾರ ಮುಲ್ಕೋಯ್ತಾ ಇದ್ದೀನಿ, ಏನು ಮಾಡ್ತಾ ಇದೀಯಾ ಅಂತ ಕೇಳ್ತೀಯಲ್ಲ. ನಿನ್ ಕಣ್ಣುಗಳವ ಇಲ್ಲ ಹಿಂಗೋಗವ ನಿನ್ ಕಣ್ಣುಗಳ್ಕ? ಹಾಂ, ಅದೇ ಹೇಳ್ತಿಲ್ಲ, ಟಿಕೆಟ್ ಫಿಲಮ್ಗೆ ಥಿಯೇಟರ್ ಮುಂದೆ ಕಾಯ್ಕೊಂಡಿದ್ದೀನಿ, ಟಿಕೆಟ್ ತಗೊಂಡು ಒಂದು ನನ್ಕ ಇನ್ನೊಂದು ನಿಮ್ಮ ಅಕ್ಕನ್ಕ. ಹೋಗಲೇ ಬಾಲ್.